ನಮ್ಮ ನಂಗಲಿ ಗ್ರಾಮದ ಉರುಸ್ ಕಾರ್ಯಕ್ರಮದ ಆಯೋಜನೆ ಮಾಡಿರುವ ಕಮಿಟಿಯವರು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಎಲ್ಲರನ್ನ ಆಹ್ವಾನಿಸಿದ್ದಾರೆ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪುತ್ತೂರು ಮಂಜುನಾಥ್ ಅವರ ಮಾರ್ಗದರ್ಶನದೊಂದಿಗೆ ನಾವು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದೀವಿ ಅವರು ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ವೃಷಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗಿ ಸಹಕಾರ ನೀಡುತ್ತಿದ್ದರು ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ಅವರ ಸಲಹೆ ನಮ್ಮ ಕೈಯಲ್ಲಾದಷ್ಟು ಸಹ ಸಹಕಾರವನ್ನು ನೀಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ಹಾಗೆ ನಾವು ಇಲ್ಲಿ ಯಾವುದೇ ಪಕ್ಷ ಎಲ್ಲ ಪಕ್ಷಗಳು ಇರ್ತಾರೆ ಆದ್ರೆ ಕಾರ್ಯಕ್ರಮಗಳಲ್ಲಿ ನಾವು ರಾಜಕೀಯವಾಗಿ ಈಗ ಕೆಲವು ಮಾತುಗಳನ್ನು ಮಾತಾಡಬೇಕಾಗುತ್ತೆ ನೀವು ದಯವಿಟ್ಟು ಬೇರೆ ಪಕ್ಷಗಳು ಇದನ್ನು ಕ್ಷಮಿಸಬೇಕು ಇಲ್ಲಿ ನಂಗೆ ನಮ್ಮ ಸುತ್ತಮುತ್ತಲು ಗ್ರಾಮದಲ್ಲಿ ಜಾಸ್ತಿ ಇದೆ ಮುತ್ತೂರು ಮಧುಗಿರೆ ಹಳೇಕುಪ್ಪ ಈ ಸುತ್ತಮುತ್ತಲು ಜನಸಂಖ್ಯೆ ಇದೆ ಇಲ್ಲಿ ಸರ್ಕಲ್ ಬೆಳೀತಾ ಇದೆ ಮುಳುಬಾಗಿಲು ಮುಳುಬಾರ ತಾಲೂಕಿನ ನಂಗಲಿ ಗ್ರಾಮ ತುಂಬಾ ಬೆಳೀತಾ ಇದೆ ತಾಲೂಕಿನಲ್ಲಿ ದೊಡ್ಡ ಪಂಚಾಯಿತಿ ತಾಲೂಕಿನಲ್ಲಿ ಜನಸಂಖ್ಯೆಯಲ್ಲಿ ದೊಡ್ಡ ಪಂಚಾಯಿತಿ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ಅದರಿಂದ ನಾವು ನಂಗಲಿ ಗ್ರಾಮ ಪಂಚಾಯಿತಿಯನ್ನ ಪಟ್ಟಣ ಪಂಚಾಯಿತಿಗೆ ಸೇರಿಸಬೇಕೆಂದು ನಾವು ಶಿಫಾರಸು ಮಾಡ್ತಾ ಇದ್ದೀವಿ ನಾವು ಕಾಂಗ್ರೆಸ್ ಪಕ್ಷದಿಂದ ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿಗೆ ಸೇರಿಸಬೇಕಂತ ಯಾಕಂದ್ರೆ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯಿತಿಯಲ್ಲಿ ಸೌಲತ್ಗಳು ಜಾಸ್ತಿ ಇರ್ತವೆ ಮೇಲ್ದರ್ಜೆಗೆ ಸೇರಿಸಿದ್ರೆ ಸರ್ಕಾರದಿಂದ ಅನಾಥ ಜಾಸ್ತಿ ಬರುತ್ತೆ ನಾವು ಅಭಿವೃದ್ಧಿ ಮಾಡಕ್ಕನೂ ಸಹಕಾರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ಪಟ್ಟಣ ಪಂಚಾಯತ್ ಮಾಡಲು ಈಗ ಸಿಫಾರಸು ಮಾಡ್ತಾ ಇದ್ದೀವಿ ನಿಮ್ಮೆಲ್ಲರ ಸಹಕಾರನು ಮುಂದಿನ ದಿನಗಳಲ್ಲಿ ನಮಗೆ ಬೇಕಾಗುತ್ತೆ ನೀವು ಬೇಕಾಗುತ್ತೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಮತ್ತು ಈ ಕ್ರಮ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರ ಮಾಡಿದ ಅವರು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಹಾಗೆ ನಮ್ಮ ಪೊಲೀಸ್ ಇಲಾಖೆ ಅವರು ಇರೋದು ಎಲ್ಲ ಬೇರೆ ಬೇರೆ ಇಲಾಖೆ ಸಪೋರ್ಟ್ ಮಾಡಿದ್ದೆ ಅವ್ರ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಈ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ಆಡಿದ್ದಾರೆ ನಮ್ಗೆ ತುಂಬಾ ಖುಷಿ ತಂತು ಈ ಕಾರ್ಯಕ್ರಮ ನೋಡಿ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಸರ್ಕಾರ ಬೇಕಾದ್ರೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಆ ಅಲ್ಲ ಒಳ್ಳೇದ್ ಮಾಡಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ನಾನು ಭೇಟಿ ಕೊಡ್ತಾ ಇದ್ದೀನಿ ಜೈ ಹಿಂದ್ ಜೈ ಕಂಗ್ ಜೈ ಕರ್ನಾಟಕ